ಇಡೀ ಪ್ರಪಂಚದಾದ್ಯಂತ 20ರಿಂದ 40 ವರ್ಷ ವಯಸ್ಸಿನ ಹುಡುಗರು ಮತ್ತು ಹುಡುಗಿರ ಮೇಲೆ ಒಂದು ಸರ್ವೆ ನಡೆಯುತ್ತೆ. ಅದರಿಂದ ಗೊತ್ತಾಗಿರೋದೇನೆಂದರೆ 90% ಹೆಣ್ಮಕ್ಳು ಡೀಸೆಂಟ್ ಹುಡುಗರಿಂದ ಕೇವಲ ಅಟೆನ್ಷನ್ ಮಾತ್ರನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ಅಂಥವ್ರ ಜೊತೆ ಜೀವನ ಪೂರ್ತಿ ಇರಬೇಕು ಅಂತ ಅಂದ್ಕೊಳ್ಳಲ್ವಂತೆ. ಅದಕ್ಕೆ ಆ ಡೀಸೆಂಟ್ ಹುಡುಗರನ್ನು ಅವ್ರ ಹಿಂದೆ ತಿರುಗೋ ಗುಲಾಮರ್ ಥರ ಮಾಡಿಕೊಂಡು ಫೈನಲ್ ಆಗಿ ಡೇರಿಂಗ್ ಆ್ಯಂಡ್ ಡ್ಯಾಶಿಂಗ್ ಆಗಿ ಸ್ವಲ್ಪ ಡಾಮಿನೇಟಿಂಗ್ ಆಗಿದ್ದು ಫಿಸಿಕಲಿ ಕೂಡ ಹಾರ್ಡ್ ಪರ್ಸನಾಲಿಟಿ ಇರೋರನ್ನ ಮಾತ್ರನೇ ಮದುವೆ ಮಾಡ್ಕೋಬೇಕು ಅಂತ ಅನ್ಕೋತಾರಂತೆ. ಆದರೆ ಈ ವಿಷಯ ಗೊತ್ತಿರೋ ಎಷ್ಟೋ ಜನ ಹುಡುಗರು ಬುದ್ಧಿವಂತರಾಗಿದ್ರು ನಾಯಿ ಥರ ಅಲ್ದಾಡ್ಸಿ ಕೊನೆಗೆ ಬಿಟ್ಟು ಹೋಗ್ತಾರೆ ಅಂತ ರಫ್ ಆ್ಯಂಡ್ ಟಫ್ ಆಗಿ ಬದಲಾಗಬೇಕು ಅಂತ ಬ್ಯಾಡ್ ಬಾಯ್ಸ್ ಆಗಿ ಬದಲಾಗ್ತಿದ್ದಾರಂತೆ. ಒಂದು ಹುಡುಗಿನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ತಮ್ಮ ಒರಿಜಿನಲ್ ಕ್ಯಾರೆಕ್ಟರ್ನ ಪಕ್ಕಕ್ಕಿಟ್ಟು ತಮ್ಮ ಒಳ್ಳೆತನನ ತಿಪ್ಪೆಗೆ ಬಿಸಾಡಿ ಈ ಥರ ರಫ್ ಆ್ಯಂಡ್ ಟಫ್ ಆಗಿ ಬದಲಾಗ್ತಿದ್ದಾರೆ ಅಂದರೆ, ಅವನ ವ್ಯಕ್ತಿತ್ವನೂ ಕೂಡ ಮಾರ್ಕೋತಿದ್ದಾನೆ ಅಂದರೆ ಇದಕ್ಕಿಂತ ಕೀಳಾಗಿರೋ ಗುಲಾಮ ಇನ್ಯಾವನಾದರೂ ಇರ್ತಾನ? ಈ ಥರ ತಮ್ಮ ವ್ಯಕ್ತಿತ್ವನೇ ಮಾರ್ಕೊಳ್ಳೋ ಹುಡುಗರನ್ನ ಸ್ವಲ್ಪ ದಿನಗಳಾದ್ಮೇಲೆ ಹುಡುಗಿರೇ ಅವರನ್ನು ಒಬ್ಬ ಗಂಡಸು ಅಂತಾನೂ ನೋಡಲ್ಲ, ದೊಡ್ಡ ತಲೆನೋವು ಥರನೇ ನೋಡ್ತಾರೆ. ಪಾಯಿಂಟ್ ನಂಬರ್ 1, ಮೂವೀಸಲ್ಲಿ ನೀವಿಂಥ ಸೀನ್ಸ್ ನೋಡೇ ಇರ್ತೀರ. ಅಂದರೆ ಹುಡುಗಿರು ಯಾವತ್ತೂ ಹುಡುಗರಿಗೆ ಅಪ್ರೋಚ್ ಆಗಲ್ಲ, ಹುಡುಗರೇ ಹುಡುಗಿರನ್ನ ಅಪ್ರೋಚ್ ಆಗ್ತಾರೆ. ನಾನು ಚಿಕ್ಕೋನಿದ್ದಾಗ ಯಾಕೆ ಈ ಥರ ಅಂತ ಕೇಳಿದ್ರೆ ಏನು ಹೇಳ್ತಿದ್ರು ಗೊತ್ತಾ? ಅಂದರೆ ರಾಮಾಯಣದಲ್ಲಿ ಶೂರ್ಪನಕ್ಕಿ ರಾಮನನ್ನು ಇಷ್ಟಪಟ್ಟು ಹತ್ರ ಹೋದರೆ ಅವಳ ಮೂಗನ್ನು ಕುಯ್ದ್ರಂತೆ. ಆವತ್ತಿಂದ ಯಾವ ಹುಡುಗಿನೂ ಅವರಾಗವರೇ ಹುಡುಗರ ಹತ್ರ ಹೋಗೋ ಧೈರ್ಯ ಮಾಡಲ್ಲ ಅಂತ ಒಂದು ಕತೆ ಹೇಳ್ತಿದ್ರು. ಆದರೆ ಈ ಕಥೆನೆಲ್ಲ ಪಕ್ಕಕ್ಕಿಟ್ಟು ಆ್ಯಕ್ಚುಯಲ್ ಆಗಿ ಅದು ಯಾಕೆ ಅನ್ನೋದನ್ನು ಒಂದು ಡಿಫ್ರೆಂಟ್ ಆ್ಯಂಗಲಲ್ಲಿ ನೋಡೋಣ. ಫಸ್ಟ್ ಆಫ್ ಆಲ್, ಹೆಣ್ಮಕ್ಳನ್ನು ಎಷ್ಟೋ ಯುಗಗಳಿಂದ ಯಾವಾಗಲೂ ನಾಚಿಕೆಯಿಂದಾನೇ ತಲೆ ತಗ್ಗಿಸ್ಕೊಂಡೇ ಇರೋ ಥರ ಮಾಡಿದ್ದಾರೆ. ಅವರು ಯಾವ ಹುಡುಗನ ಹತ್ರನೂ ಮಾತಾಡಬಾರ್ದು ಅಂತ, ಅವ್ರ ಮಾನ ಮರ್ಯಾದೆನ ಕಾಪಾಡ್ಕೋಬೇಕು ಅಂತ, ಎಲ್ಲಿಗಾದರೂ ಹೋಗಬೇಕಾದ್ರೆ ಕೂಡ ಯಾರ ಕಡೆನೂ ನೋಡಬಾರ್ದು ಅಂತ, ತಲೆ ತಗ್ಗಿಸ್ಕೊಂಡೇ ನಡಿಬೇಕು ಅಂತ ಅವ್ರ ತಲೆಗೆ ಇಂಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಹುಡುಗರಿಗೆ ಮಾತ್ರ ಅವ್ರಿಗಿಷ್ಟ ಬಂದಾಗೆ ಓಡಾಡ್ಬೋದು ಅಂತ, ಹೇಗೆ ಬೇಕಾದರೂ ಮಾತಾಡ್ಬೋದು ಅಂತ, ಏನು ಬೇಕಾದರೂ ಮಾಡ್ಬೋದು ಅಂತ ಫುಲ್ ಫ್ರೀಡಮ್ ಕೊಟ್ಟರು. ಸೊ ಈ ಫ್ರೀಡಮ್ನ ಯೂಸ್ ಮಾಡಿಕೊಂಡು ಆ ಹುಡುಗ ಹೇಗೆ ಬದಲಾಗ್ತಾನೆ ಅನ್ನೋದು ಅವನ ಕೈಯಲ್ಲೇ ಇದೆ. ಸೊ ಈ ಥರ ಹೆಣ್ಮಕ್ಳು ತಲೆನ ಹಾರ್ಡ್ ಕಂಡೀಷನಿಂಗ್ ಮಾಡಿರೋದ್ರಿಂದ ಜನಗಳ ಮಧ್ಯೆ ಹೆಣ್ಮಕ್ಳು ಯಾವತ್ತೂ ಹುಡುಗರನ್ನ ಅಪ್ರೋಚ್ ಆಗಲ್ಲ. ಅದರಿಂದ ಫೈನಲ್ ಆಗಿ ಹುಡುಗರ ತಲೆಯಲ್ಲಿರೋ ಒಂದು ಸ್ಟ್ರಾಂಗ್ ನಂಬಿಕೆ ಏನಂದರೆ, ನಾವು ಕೂಡ ಅಪ್ರೋಚ್ ಆಗಲಿಲ್ಲ ಅಂದರೆ ಯಾವ ಹುಡುಗಿನೂ ನಮ್ಮ ಕಡೆ ತಿರುಗಿ ಕೂಡ ನೋಡಲ್ಲ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಬಟ್ ಈ ಸಿಚುಯೇಷನ್ ಇವಾಗೆಲ್ಲ ಉಲ್ಟಾ ಆಗ್ತಾ ಬರ್ತಾ ಇದೆ. ಹೆಣ್ಮಕ್ಳು ಕೂಡ ಅವರಾಗ ಅವರೇ ಹುಡುಗರಿಗೆ ಅಪ್ರೋಚ್ ಆಗ್ತಿದ್ದಾರೆ. ಬಟ್ ಓವರಾಲ್ ಆಗಿ ನೋಡಿದ್ರೆ ಮೇ ಬಿ ಒಂದು 10% ಹೆಣ್ಮಕ್ಳು ಅವರಾಗ ಅವರೇ ಅಪ್ರೋಚ್ ಆಗ್ತಿದ್ದಾರೆ.
ಮಿಕ್ಕಿರೋ 90% ಹೆಣ್ಮಕ್ಳು ಮಾತ್ರ ಹುಡುಗರೇ ಫಸ್ಟ್ ಅಪ್ರೋಚ್ ಆಗಬೇಕು ಅನ್ನೋ ಕ್ಯಾಟಗರಿಲೇ ಇದ್ದಾರೆ ಇವತ್ತಿಗೂ ಕೂಡ. ಯಾಕಂದರೆ ಹೆಣ್ಮಕ್ಳಿಗೆ ಹೀಗೆ ಇರಬೇಕು ಅನ್ನೋದನ್ನು ಚಿಕ್ಕ ವಯಸ್ಸಿಂದನೂ ಒಂದು ಸಂಪ್ರದಾಯ ಅನ್ನೋ ಥರ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ರು ಕೂಡ. ಆದರೆ ಇಲ್ಲೇ ಆಗಿರೋದು ಒಂದು ಚಿಕ್ಕ ಎಡವಟ್ಟು. ಈ ನಂಬಿಕೆ ಹುಡುಗರ ತಲೆಯಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗದೇ ಇರೋ ಒಂದು ಎಫೆಕ್ಟ್ನ ಕೊಡ್ತು. ಅದೇನಂದರೆ, ಅಷ್ಟಕ್ಕೂ ಹೆಣ್ಮಕ್ಳು ಮೆಂಟಲಿ ತುಂಬ ಸ್ಟ್ರಾಂಗ್ ಅಂತ, ಅವರಿಗೆ ಹುಡುಗರ ಅವಶ್ಯಕತೆನೇ ಇಲ್ಲ ಅಂತ, ಹುಡುಗರ ಬಗ್ಗೆ ಕೇರು ಮಾಡಲ್ಲ ಅಂತ ಅನ್ಕೊಳ್ಳೋದನ್ನು ಸ್ಟಾರ್ಟ್ ಮಾಡಿದ್ರು. ಸೊ ನಾವು ಮಾತಾಡದೆ ಹೋದರೆ ಅವರು ಕನಿಷ್ಠ ಪಕ್ಷ ಒಂದು ಹೆಜ್ಜೆ ಕೂಡ ಮುಂದೆ ಇಡಲ್ಲ ಅನ್ನೋ ಆಲೋಚನೆ ಹುಡುಗರ ತಲೆಯಲ್ಲಿ ಸ್ಟ್ರಾಂಗ್ ಆಗಿ ನಾಡ್ಕೋತು. ಸೊ ಆವತ್ತಿಂದ ಏನಾಗುತ್ತೆ, ಒಂದು ಹುಡುಗಿ ಹತ್ರ ಹೋಗಿ ಮಾತಾಡಿದ್ರೆ ಚೀಪ್ ಆಗ್ತೀನೇನೋ ಅನ್ನೋ ಆಲೋಚನೆ ಒಳಗಡೆ ನಮ್ಮನ್ನು ತಡೀತಿದ್ರು ಸರಿ, ನಮ್ಮ ಸೆಲ್ಫಿಶ್ನೆಸ್ ಕಾರಣದಿಂದ ಆ ಹುಡುಗಿನ ಹೇಗಾದರೂ ನನ್ನ ಸ್ವಂತ ಮಾಡ್ಕೋಬೇಕು ಅಂತ ಪ್ರೀತಿಯ ಮುಖವಾಡ ಹಾಕೊಂಡಿರೋ ಕಾಮದಿಂದ ನಮ್ಮ ಈಗೋನ ಪಕ್ಕಕ್ಕಿಟ್ಟು ರಿಜೆಕ್ಟ್ ಮಾಡಿದ್ರೂ ಪರವಾಗಿಲ್ಲ ಅಂತ ರೆಡಿಯಾಗಿ ನಾವೇ ಮಾತಾಡ್ತೀವಿ. ಇಷ್ಟೆಲ್ಲ ವಿಷಯ ನಮ್ಮ ತಲೆಯಲ್ಲಿ ನಡೀತಿರೋದ್ರಿಂದ ಹೆಣ್ಮಕ್ಳು ಅನ್ನೋ ಸಬ್ಜೆಕ್ಟ್ ಅದೇನೋ ಯಾರ ಕೈಯಲ್ಲೂ ಮಾಡೋಕ್ಕಾಗದೇ ಇರೋ ದೊಡ್ಡ ಸಾಧನೆ ಅನ್ನೋ ಥರ ನಮ್ಮ ತಲೆಯಲ್ಲಿ ತಯಾರಾಗಿ ಕೂತ್ಕೊಳ್ಳುತ್ತೆ. ಅವಳೇನೋ ದೇವತೆ ಅನ್ನೋ ಥರ, ಗಾಡ್ಲಿ ಫಿಗರ್ ಅನ್ನೋ ಥರ ನಮ್ಮ ತಲೆಯಲ್ಲಿ ನಾವಾಗ ನಾವೇ ಕ್ರಿಯೇಟ್ ಮಾಡ್ಕೋತೀವಿ. ಇನ್ನು ಆವತ್ತಿಂದ ನಾವಾಗ ನಾವೇ ಆ ಹುಡುಗಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಸ್ಟೇಜಿಗೆ ಬಂದು ಆ ಹುಡುಗಿ ಹಿಂದೆ ಒಬ್ಬ ಭಿಕ್ಷುಕನ ಥರ ತಿರುಗೋದಕ್ಕೆ ಸ್ಟಾರ್ಟ್ ಮಾಡ್ತೀಯ. ಬೇಕಿದ್ರೆ ಒಂದ್ಸಲ ನೀವೇ ಯೋಚನೆ ಮಾಡಿ. ನಿಮ್ಮ ಮುಂದೆ ಒಂದು ಸುಂದರವಾಗಿರೋ ಹುಡುಗಿ ಇದ್ದಾಳೆ, ಎಷ್ಟು ಅಂದವಾಗಿದ್ದಾಳೆ ಅಂದರೆ ಏನು ಬೇಕಾದರೂ ಮಾಡೋದಾಗಲಿ ಆ ಹುಡುಗಿನ ಪಡ್ಕೋಬೇಕು, ಅವಳನ್ನು ನನ್ನ ಸ್ವಂತ ಮಾಡ್ಕೋಬೇಕು, ಅದಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಸ್ಟೇಜಲ್ಲಿದ್ದೀರ. ಆದರೆ ಅವಳ ಕಣ್ಣನ್ನು ನೋಡಿದಾಗ ಅವಳು ಕೊಬ್ಬಿಂದ, ಆ್ಯಟಿಟ್ಯೂಡಿಂದ ನಿನ್ನ ಥರ 100 ಜನ ನನ್ನ ಹಿಂದೆ ಸುತ್ತಾ ಇದ್ದಾರೆ, ನೀನೇನು ನಿನ್ನ ಲೆವೆಲ್ ಏನು ಅನ್ನೋ ಥರ ಹೇಳ್ತಿದ್ದಾಳೆ ಅಂತ ಅನಿಸುತ್ತೆ. ಎಮೋಷನ್ಸ್ನ ಬಿಟ್ಟಾಕು, ಕನಿಷ್ಠ ಪಕ್ಷ ನಿನ್ನ ಕಡೆ ತಿರುಗಿ ಕೂಡ ನೋಡಲ್ಲ. ಇವೆಲ್ಲ ಒಬ್ಬ ಹುಡುಗನ ತಲೆಯಲ್ಲಿ ರನ್ ಆಗ್ತಿರೋದ್ರಿಂದ ಅವಳೇನೋ ಆಕಾಶದಿಂದ ಕೆಳಗಿಳಿದು ಬಂದಿರೋ ದೇವತೆ ಅನ್ನೋ ಥರ ಆ ಹುಡುಗನ ತಲೆಯಲ್ಲಿ ಬಂದು ಕೂತ್ಕೋತಾಳೆ. ಯಾಕಂದರೆ ದೇವರನ್ನು ನಾವು ಯಾವ ಥರ ನೋಡ್ತೀವಿ? ನಮ್ಮಿಂದ ದೇವರಿಗೆ ಏನೂ ಬೇಕಾಗಿಲ್ಲ, ಆದರೆ ದೇವರಿಂದ ನಮಗೆ ತುಂಬಾ ಬೇಕು. ದೇವರಿಂದ ಏನಾದರೂ ಬೇಕು ಅಂದರೆ ಏನು ಮಾಡ್ತೀವಿ? ದೇವ್ರ ಮುಂದೆ ನಿಂತ್ಕೊಂಡು ಕೈ ಜೋಡಿಸಿ ಒಬ್ಬ ಭಿಕ್ಷುಕನ ಥರ ಬೇಡ್ಕೋತೀಯ. ಸೇಮ್ ಇದೇ ಥರ ಒಬ್ಬ ಹುಡುಗ ಆ ಹುಡುಗಿ ಹಿಂದೆ ಭಿಕ್ಷುಕನ ಥರ ಅವಳ ಹಿಂದೆ ಸುತ್ತುತ್ತಾ ಇರ್ತಾನೆ. ಹೀಗೆ ನೀವು ಆ ಹುಡುಗಿ ಹಿಂದೆ ದಿನಗಳು, ತಿಂಗಳು, ವರ್ಷಗಳು ಸುತ್ತಾಡಿದ ಮೇಲೆ ಫಾರ್ ಸಪೋಸ್ ದುರದೃಷ್ಟವಶಾತ್ ಆ ಹುಡುಗಿ ನಿಮ್ಮನ್ನು ಅಕ್ಸೆಪ್ಟ್ ಮಾಡಿದ್ಲು ಅಂತಾನೆ ಅಂದ್ಕೊಳ್ಳಿ, ನಿಮ್ಮ ಆನಂದಕ್ಕಿನ್ನೇನು ಮಿತಿನೇ ಇರಲ್ಲ.
ಇನ್ನು ಆವತ್ತಿಂದ ಜೀವನ ಪೂರ್ತಿ ಅವಳನ್ನು ಕಳ್ಕೋಬಾರ್ದು ಅಂತ ಜೀವನ ಪೂರ್ತಿ ನಿನ್ನ ಜೊತೆನೇ ಇರ್ತಾಳೆ ಅನ್ಕೋತೀಯ. ಆದ್ರಿಂದ ಅವಳು ಏನು ಕೇಳಿದ್ರೂ ಕೊಡಿಸೋದು, ಏನೇನು ಮಾಡಿದ್ರೆ ಸಂತೋಷವಾಗಿರ್ತಾಳೋ ಅವೆಲ್ಲನೂ ಮಾಡ್ತಾ, ಒಂದು ವೇಳೆ ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ಮಾತಾಡೋದನ್ನು ನಿಲ್ಲಿಸ್ಬಿಟ್ರೆ, ನಿಮ್ಮನ್ನು ಇಗ್ನೋರ್ ಮಾಡ್ತಿದ್ರೆ ಅದನ್ನು ತಡ್ಕೊಳಕ್ಕಾಗದೆ ಗೋಳಾಡ್ತಾ ಊಟ ಬೇಡ ಅಂತ ಅನ್ಸೋದು, ಅವಳು ಮತ್ತೆ ನಿಮ್ಮ ಜೊತೆ ನಾರ್ಮಲ್ ಆಗಿರೋದಕ್ಕೋಸ್ಕರ ಸಾವನ್ನು ಕೂಡ ದಾಟ್ ಬರ್ತೀನಿ ಅನ್ನೋ ಡಿಸಿಷನ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀಯ. ಅಷ್ಟಕ್ಕೂ ಇದೆಲ್ಲ ಅವಶ್ಯಕತೆ ಇದೆಯಾ? ಯಾವುದಕ್ಕೋಸ್ಕರ ಒಂದು ಹನಿ ಕಣ್ಣೀರು ಕೂಡ ಹಾಕೋ ಅವಶ್ಯಕತೆ ಇಲ್ವೋ ಅದಕ್ಕೋಸ್ಕರ ಇದನ್ನೆಲ್ಲ ಸಹಿಸ್ಕೋತಾ ನಿನ್ನ ಜೀವನ ಎಕ್ಕುಟ್ಟೋದ್ರೂ ಪರವಾಗಿಲ್ಲ ಅನ್ನೋ ಸ್ಥಿತಿಗೆ ಹೋಗೋದು ಅವಶ್ಯಕತೆನಾ? ಇಂಥ ಸ್ಥಿತಿಲಿರೋರಿಗೆ ಇಂಥ ಸ್ಥಿತಿಯಿಂದ ಆಚೆ ಹೇಗೆ ಬರೋದು, ಮತ್ತೆ ಅಂಥ ಸ್ಥಿತಿಗೆ ಹೋಗದೇ ಇರಬೇಕು ಅಂದರೆ ಏನು ಮಾಡಬೇಕು ಅಂತ ಕ್ಲಿಯರಾಗಿ ಡೀಪಾಗಿ ಅರ್ಥ ಆಗಬೇಕು ಅಂದರೆ ಈ ಕ್ಷಣದಿಂದ ನಾನು ಹೇಳೋದನ್ನು ಶ್ರದ್ಧೆಯಿಂದ ಪೂರ್ತಿ ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್, ಕಾಲ್ ಹತ್ರ ಬಿದ್ದು ಆರಾಧಿಸೋಕೆ ಆ ಹುಡುಗಿ ಏನು ದೇವತೆನೂ ಅಲ್ಲ, ದೇವರು ಅಲ್ಲ. ನಿನಗೆ ಗೊತ್ತಾಗ್ದೇನೆ ನಿನ್ನ ಕಣ್ಮುಂದೆ ಎಷ್ಟೋ ಸುಳ್ಳುಗಳು ಮುಸ್ಕಾಕೊಂಡು ಕೂತ್ಕೊಂಡಿದ್ದಾವೆ. ಮೊದಲು ಅದೆಲ್ಲದ್ರಿಂದನೂ ಆಚೆ ಬಂದು ಸ್ಪಷ್ಟವಾಗಿ ನೀನು ನೋಡಬೇಕಾಗಿರೋ ಸತ್ಯ ಏನು ಅಂದರೆ, ಯಾವ ಮಣ್ಣಿಂದ ನೀನು ಬಂದಿದೆಯೋ ಅದೇ ಮಣ್ಣಿಂದ ಅವಳು ಕೂಡ ಬಂದಿದ್ದಾಳೆ. ಅವಳಿಗೂ ಕೂಡ ಸಂಕಟ, ನೋವು, ದುಃಖ, ಕೋಪ, ಅಳು ಇವೆಲ್ಲ ತುಂಬ ಸಹಜವಾಗೇ ಬರ್ತವೆ. ಆದರೆ ನಿನ್ನ ಮುಂದೆ ಎಕ್ಸ್ಪ್ರೆಸ್ ಮಾಡದೇ ಇರೋದ್ರಿಂದ ನಾವು ನಾರ್ಮಲ್ ಆಗಿ ನೋಡ್ತಿರ್ಬೇಕಾದ್ರೆ ಆ ಹುಡುಗಿ ಫೇಸಲ್ಲಿ, ಬಾಡಿಲಿ ಬರೋ ಎಕ್ಸ್ಪ್ರೆಷನ್ಸ್ ಎಲ್ಲ ನಮ್ಮ ಕಣ್ಣನ್ನು ಅಟ್ರ್ಯಾಕ್ಟ್ ಮಾಡ್ತವೆ. ಆ್ಯಂಡ್ ಅವಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋ ಹಾಗೆ ಅವಳು ನಮ್ಮನ್ನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಅಂತ ಅವಳ ಎಕ್ಸ್ಪ್ರೆಷನ್ಸಿಂದ ಅನ್ಕೋತೀವಿ. ಆದರೆ ಅದು ಸುಳ್ಳು. ಆ ಹುಡುಗಿನೂ ಕೂಡ ಒಬ್ಬ ಹುಡುಗನ್ನ ನೋಡಿ ಅಟ್ರ್ಯಾಕ್ಟ್ ಆಗ್ತಾಳೆ. ನಮ್ಮಲ್ಲಿ ಹುಟ್ಟೋ ಸಿಮಿಲರ್ ಫೀಲಿಂಗ್ಸ್ ಅವಳಲ್ಲಿ ಕೂಡ ಹುಟ್ಟುತ್ತೆ. ಆದರೆ ಒಂದು ಹುಡುಗಿ ಹೇಗಿರಬೇಕು ಅಂತ ಈ ಸಮಾಜ, ಅವಳು ಬೆಳೆದಿರೋ ವಾತಾವರಣ ಆಲ್ರೆಡಿ ಫಿಕ್ಸ್ ಮಾಡಿ ಕಂಡೀಷನ್ಸ್ ಹಾಕಿರೋದ್ರಿಂದ ಅವನ್ನೆಲ್ಲ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಲ್ಲ. ಆದರೆ ನಾವೇನು ಅನ್ಕೋತೀವಿ, ಅಷ್ಟಕ್ಕೂ ಅವಳಿಗೆ ನಾನಂದರೆ ಲೆಕ್ಕನೇ ಇಲ್ಲ, ಅವಳಿಗೆ ಇಷ್ಟ ಆಗೋ ಗುಣ ನನ್ನ ಹತ್ರ ಒಂದೂ ಇಲ್ಲ, ಅದಕ್ಕೆ ಅವಳು ನನ್ನ ಕೇರ್ ಮಾಡ್ತಿಲ್ಲ. ಈ ಒಂದು ಕಾರಣದಿಂದ ನಮ್ಮ ಕಣ್ಣಿಗೆ ಆ ಹುಡುಗಿ ಏನೋ ದೊಡ್ಡ ದೇವತೆ ಥರ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗ್ತಾಳೆ. ಅವಳು ದೇವತೆ ಥರ ಕಾಣಿಸೋದ್ರಿಂದ ಆಟೋಮೆಟಿಕ್ಕಾಗಿ ನಮಗೆ ನಾವೇ ಅವಳ ಮುಂದೆ ಚಿಕ್ಕೋನು, ಕಡಿಮೆ ಅನ್ನೋ ಥರ ಫೀಲ್ ಆಗ್ತೀವಿ. ಇದರಿಂದ ಆ ಅಟ್ರ್ಯಾಕ್ಷನ್ ಅನ್ನೋದು ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಯಾಕಂದರೆ ನಮ್ಗೆ ಯಾವಾಗಲೂ ನಮಗಿಂತ ಹೈ ಲೆವೆಲಲ್ಲಿರೋದು ಬೇಕು ಅನ್ಸುತ್ತಲ್ಲ, ಅದಕ್ಕೆ. ಬಟ್ ಇವತ್ತಿಂದ ನಾನು ಹೇಳೋದನ್ನು ಕೇಳಿದ್ರೆ ಆ ಅಟ್ರ್ಯಾಕ್ಷನ್ನೇ ಹೊರಟೋಗುತ್ತೆ. ಮೊದಲನೇದಾಗಿ, ನೀನು ಯಾವ ಮಣ್ಣಿಂದ ಬಂದಿದೆಯೋ ಅವಳು ಕೂಡ ಅದೇ ಮಣ್ಣಿಂದ ಬಂದಿದ್ದಾಳೆ ಅನ್ನೋ ವಿಷಯನ ಮನಸ್ಫೂರ್ತಿಯಾಗಿ ನೀನು ನಂಬಿದ್ರೆ ನಿನ್ನ ಹೊಟ್ಟೆಯಲ್ಲಿ ಗ್ಯಾಸ್ ಕ್ರಿಯೇಟ್ ಆದಾಗೆ ಅವಳ ಹೊಟ್ಟೆಲ್ಲೂ ಗ್ಯಾಸ್ ಕ್ರಿಯೇಟ್ ಆಗುತ್ತೆ.
ನೀನು ತಿನ್ನೋ ಥರನೇ ಅವಳು ಕೂಡ ತಿಂತಾಳೆ. ಪ್ರತಿ ಜೀವಿ ಟಾಯ್ಲೆಟ್ಗೆ ಹೋಗುತ್ತೆ. 4 ದಿನ ಸ್ನಾನ ಮಾಡಲಿಲ್ಲ ಅಂದರೆ ನಿನ್ನ ಮೈ ಹೇಗೆ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ ಅವಳ ಮೈಯು ಕೂಡ ಅಷ್ಟೇ ವಾಸನೆ ಬರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಬ್ರಷ್ ಮಾಡಲಿಲ್ಲ ಅಂದರೆ ನಿನ್ನ ಬಾಯಿ ಎಷ್ಟು ಗಬ್ಬು ನಾತ ಹೊಡೆಯುತ್ತೋ ಅವಳು ಬಾಯಿ ಕೂಡ ಅಷ್ಟೇ ಗಬ್ಬು ನಾತ ಹೊಡೆಯುತ್ತೆ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವಳೇನೋ ದೇವಲೋಕದಿಂದ ಇಳಿದು ಬಂದಿರೋ ದೇವತೆ ಅನ್ನೋ ಥರ ಫೀಲ್ ಆಗೋ ನಿನ್ನ ಓನ್ ಇಮ್ಯಾಜಿನೇಷನ್, ಸ್ವಂತ ಊಹೆಯಿಂದ ಆಚೆ ಬರಬೇಕು. ನೀನು ಯಾವಾಗ ಎಲ್ಲರ ಥರನೇ ಅವಳು ಕೂಡ ಒಬ್ಬ ಸಾಧಾರಣ ವ್ಯಕ್ತಿ, ಇನ್ನೂ ಡೀಪಾಗಿ ಹೇಳಬೇಕು ಅಂದರೆ ಸಾಧಾರಣ ಒಂದು ಪ್ರಾಣಿ ಅನ್ನೋ ಥರ ನೋಡೋಕೆ ಸ್ಟಾರ್ಟ್ ಮಾಡ್ತೀಯೋ ಆವಾಗ ಮಾತ್ರನೇ ಅವಳನ್ನು ನೋಡಿ ಭಯ ಪಡೋದು, ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಫೀಲ್ ಆಗೋದು, ಅವಳ ಜೊತೆ ಮಾತಾಡಬೇಕಾದ್ರೆ ಕೂಡ ನೀನೇನೋ ಅವಳಿಗಿಂತ ಕಡಿಮೆ ಅನ್ನೋ ಥರ ಫೀಲ್ ಆಗೋದು, ಅವಳು ಅಕ್ಸೆಪ್ಟ್ ಮಾಡ್ತಾಳೋ ಇಲ್ವೋ ಅನ್ನೋ ಒಂದು ಇನ್ಸೆಕ್ಯೂರಿಟಿಯಿಂದ ನರಳಾಡೋದು, ಇಂಥ ಓವರ್ ಆ್ಯಕ್ಷನ್ಸ್ ಎಲ್ಲ ಒಬ್ಬ ಮನುಷ್ಯನನ್ನು ಜಸ್ಟ್ ಒಬ್ಬ ಮನುಷ್ಯನ ಥರನೇ ನೋಡೋಕೆ ಸ್ಟಾರ್ಟ್ ಮಾಡಿದಾಗಲೇ ಬಂದಾಗ್ತವೆ. ಪಾಯಿಂಟ್.